ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ನಾಳೆಯ ವೃತ್ತಿ ಜೀವನಕ್ಕಾಗಿ ಶಿಕ್ಷಣ ಮತ್ತು ತರಬೇತಿಯ ಪಾತ್ರ ಈ ಕುರಿತು PES ಸಮೂಹ ಶೈಕ್ಷಣಿಕ ಸಂಸ್ಥೆಯ ಸಿವಿಲ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ದಿವ್ಯಾ ಹೆಚ್ಚೆ ಅವರಿಂದ ಮಾಹಿತಿ ಕೇಳುವಿರಿ.
ಶುಭೋದಯ. ನನ್ನ ಹೆಸರು Divya HA, Assistant Professor, Department of Civil Engineering, PES Institute of Technology and Management, Shivamogga. ನಾನು ಪೆಸಟೆಮಿನಲ್ಲಿ 10 ವರ್ಷದಿಂದ ನನ್ನ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ಇಂದಿನ ವಿಷಯ ನಾಳೆಯ ವೃತ್ತಿ ಜೀವನಕ್ಕಾಗಿ ಶಿಕ್ಷಣ ಮತ್ತು ತರಬೇತಿಯ ಪಾತ್ರ. ಈ ವಿಷಯದ ಬಗ್ಗೆ ಹೇಳೋಕ್ಕೂ ಮುಂಚೆ ನಾವು ಶಿಕ್ಷಣ ಅಂದ್ರೇನು, ತರಬೇತಿ ಅಂದ್ರೇನು ಅನ್ನೋದನ್ನ ತಿಳ್ಕೊಳ್ಬೇಕು. ನಮಗೆ ಶಿಕ್ಷಣ ಅಂದ್ರೆ ಗೊತ್ತಿದೆ, ಆದ್ರೆ ಅದು ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಬೇಕು. ಹಾಗಾದ್ರೆ ಶಿಕ್ಷಣ ಒಂದು ವ್ಯವಸ್ಥಿತವಾದ ಚೌಕಟ್ಟಿನಲ್ಲಿ ನಿರ್ದಿಷ್ಟವಾದ ವಿಷಯವನ್ನು ಬೋಧಿಸುವುದು ಅಥವಾ ಕಲಿಸುವುದಕ್ಕೆ ಶಿಕ್ಷಣ ಎನ್ನುತ್ತಾರೆ. ಹಾಗಾದ್ರೆ ತರಬೇತಿ ಅಂದ್ರೇನು? ತರಬೇತಿ ಒಂದು ನಿರ್ದಿಷ್ಟವಾದ ಗುರಿ ಸಾಧನೆಗೆ ಬೇಕಾದ ಪೂರಕ ಅಂಶಗಳನ್ನು ಕಲೀಲಿಕ್ಕೆ ತರಬೇತಿ ಎನ್ನುತ್ತಾರೆ. ನಾವು ಶಾಲಾ ಅವಧಿಯಲ್ಲಿ ಎಲ್ಲ ವಿಚಾರಗಳ ಬಗ್ಗೆ ಶಿಕ್ಷಣವನ್ನು ಹೊಂದುತ್ತೇವೆ. ನಮ್ಮ ಒಂದನೇ ಕ್ಲಾಸಿಂದ ಹಿಡಿದು 10ನೇ ಕ್ಲಾಸ್ ತನಕ ನಮಗೆ ವಿವಿಧ ವಿಚಾರಗಳ ಬಗ್ಗೆ, ವಿವಿಧ ವಿಷಯಗಳ ಬಗ್ಗೆ ಶಿಕ್ಷಣವನ್ನು ತಿಳ್ಕೊಂಡಿರ್ತೇವೆ. ಯಾವ ತರ ಅಂತ ಹೇಳಿದ್ರೆ, ಇವಾಗ ಕ್ರೀಡೆ ಇರ್ಬೋದು, ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಕಲೆ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಈ ತರ ನಾನಾ ವಿಧದ ವಿಚಾರಗಳ ಬಗ್ಗೆ ನಮಗೆ ಶಿಕ್ಷಣವನ್ನು ಕಲ್ತ್ಕೊಂಡಿರ್ತೀವಿ. ಅದೇ ರೀತಿಯಾಗಿ ತರಬೇತಿಯನ್ನು ಸಹ ನಾವು ಪಡೆದುಕೊಂಡಿರ್ತೀವಿ. ಆದ್ರೆ ಒಂದು ಸಲ ನಾವು ವೃತ್ತಿ ಜೀವನಕ್ಕಾಗಿ ಕಲಿಬೇಕಂದ್ರೆ, ನಮ್ಮ ವೃತ್ತಿಯಾಗಿ ಬಳಸ್ಕೊಬೇಕು ಅಂತ ಹೇಳಿದ್ರೆ, ಈ ಒಂದು ಶಾಲಾ ಅವಧಿಯಲ್ಲಿ ಎಲ್ಲ ಮಕ್ಕಳು ಎಲ್ಲಾ ತರ ಶಿಕ್ಷಣವನ್ನ ಪಡ್ಕೊಂಡಿರ್ತಾರೆ. ಆದ್ರೆ ಎಲ್ಲರೂ ಒಂದೇ ವೃತ್ತಿಯನ್ನ ಆಯ್ದುಕೊಳ್ಳಲ್ಲ, ವಿವಿಧ ರೀತಿಯ ವೃತ್ತಿಗಳನ್ನ ಆಯ್ದುಕೊಳ್ತಾರೆ. ಅಂತ ಸಮಯದಲ್ಲಿ ಅವರಿಗೆ ಹೆಚ್ಚಿನ ಮಟ್ಟದಲ್ಲಿ ತರಬೇತಿಯ ಅವಶ್ಯಕತೆ ಬರುತ್ತೆ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ ಅಂಶವೇನೆಂದ್ರೆ, ಇತ್ತೀಚಿನ ದಿನಗಳಲ್ಲಿ ಮನುಷ್ಯನ ಜೀವನ ಶೈಲಿ ಬದಲಾಗುತ್ತಾ ಇದೆ. ಅಂದ್ರೆ ಮಾನವ ಇರ್ಬೋದು ಅಥವಾ ಗ್ರಾಹಕ ಯಾವಾಗ್ಲೂ ಹೊಸತನ್ನು ಬಯಸ್ತಾ ಇದ್ದಾರೆ. ನಾವು ಇವತ್ತಿನ ಜೀವನದ ಬಗ್ಗೆ ಅಷ್ಟೇ ಯೋಚನೆ ಮಾಡಲ್ಲ, ಮುಂದಿನ ದಿನಗಳ ಬಗ್ಗೆನೂ ಸಹ ಯೋಚನೆ ಮಾಡ್ಬೇಕಾಗತ್ತೆ. ಅಂದರೆ ಮಾನವ ಅಥವಾ ಗ್ರಾಹಕ ಯಾವಾಗಲೂ ಹೊಸತನ್ನು ಬಯಸುತ್ತಾರೆ. ಅದಕ್ಕೆ ಪೂರಕವಾಗಿ ಉತ್ಪಾದಕ ಅಥವಾ ಸೇವಾ ಕಂಪನಿಗಳು ಕೂಡ ಹೊಸ ವಿಷಯಗಳ ಬಗ್ಗೆ ಆಸಕ್ತಿದಾಯಕವಾಗಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತಂತ ವಿದ್ಯೆಗಳು ನಮಗೆ ಶಿಕ್ಷಣವಾಗಿರುತ್ತೆ. ಆದ್ರೆ ಆ ವೃತ್ತಿ ಜೀವನಕ್ಕೆ ಇನ್ಯಾವುದೋ ಒಂದು ರೀತಿಯಾಗಿ ನಾವು ಉಪಯೋಗಿಸ್ಕೊಳ್ಬೇಕಾದ್ರೆ ನಮಗೆ ಹೆಚ್ಚಿನ ತರಬೇತಿ ತುಂಬಾ ಅವಶ್ಯಕತೆ ಆಗಿರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯು ಯೋಚನೆ ಮಾಡೋದು ಅವರ ಯಶಸ್ಸಿನ ದಾರಿಯನ್ನ ಯಾವಾಗ್ಲೂ ಯೋಚನೆ ಮಾಡಿ ಮುಂದೆ ಹೋಗುವಂಥದ್ದು. ಹಾಗಾಗಿ ನಾವು ಶಿಕ್ಷಣ ನಮ್ಮೊಳಗೆ ಇರುವಂಥದ್ದು. ಆದ್ರೆ ಈ ಶಿಕ್ಷಣ ಅನೇಕ ಬಾರಿ ಪ್ರಸ್ತುತ ಸ್ಥಿತಿಗತಿಗಳಿಗೆ ಅನುಗುಣವಾಗಿರುವುದಿಲ್ಲ. ಅದು ಅಪೂರ್ಣವಾದದ್ದು ಅಥವಾ ಅದನ್ನ ನಾವು ಗ್ಯಾಪ್ ಅಂತ ಹೇಳ್ತೀವಿ. ಆ ಗ್ಯಾಪ್ ಅಥವಾ ಅಪೂರ್ಣವಾದದ್ನ ಪೂರ್ಣಗೊಳಿಸಲು ಇರುವ ಅಸ್ತ್ರವೇ ತರಬೇತಿ. ಆದ್ರೆ ಕಾಲಕ್ಕೆ ಅಥವಾ ಮಾರುಕಟ್ಟೆಯ ಅವಶ್ಯಕತೆಗೆ ತಕ್ಕಂತೆ ಬೇಕಾದ ಅವಶ್ಯಕತೆ ಕೌಶಲ್ಯಗಳನ್ನ ಗಳಿಸುವುದೇ ತರಬೇತಿ. ನಾವು ನಾನಾ ರೀತಿಯ ವೃತ್ತಿಗಳನ್ನ ನೋಡ್ಬೋದು. ಈಗ ಸಂಗೀತ ಇರ್ಬೋದು ಅಥವಾ ಶಿಕ್ಷಣ ಇರ್ಬೋದು, ಯಾವುದೇ ಒಂದು ವೃತ್ತಿ ತಗೊಂಡ್ರು ನಮಗೆ ತರಬೇತಿ ಅತ್ಯಮೂಲ. ಹಾಗಾದ್ರೆ ಒಂದು ಉದಾಹರಣೆಯಲ್ಲಿ ನೋಡೋಣ. ಕಾರಿನ ಬಗ್ಗೆ ಮತ್ತು ಅದರ ಕೆಲವು ಫೀಚರ್ಸ್ಗಳ ಬಗ್ಗೆ ಮಾಹಿತಿ ಇರುವುದು ಶಿಕ್ಷಣ. ಆದರೆ ಅದನ್ನ ಯಾವ್ದಾರು ಒಬ್ಬ ವ್ಯಕ್ತಿ ಡ್ರೈವಿಂಗ್ ಮಾಡುವಾಗ ಈ ಫೀಚರ್ಸ್ಗಳನ್ನು ಯಾವ ರೀತಿಯಲ್ಲಿ ಯಾವಾಗ ಬಳಸಬೇಕನ್ನೋದು ಇಲ್ಲಿ ತರಬೇತಿ ಆಗತ್ತೆ. ನಮಗೆ ಸಾಮಾನ್ಯವಾಗಿ ಕಾರ್ ಅಂದ ತಕ್ಷಣ ನಮಗೆ ತಲೆಗೋಡೋದು ಒಂದು ವಿವಿಧ ಅಥವಾ ನಾನಾ ರೀತಿಯ ಕಾರ್ಗಳು. ಆದ್ರೆ ಅದನ್ನು ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋಕ್ಕೆ ಉಪಯೋಗಿಸುವಂತ ಒಂದು ವಾಹನ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕಂತ ಹೇಳಿದ್ರೆ ನಮಗೆ ತರಬೇತಿ ಅತ್ಯ ಅವಶ್ಯಕ. ಈ ಚಿಕ್ಕ ಉದಾಹರಣೆಯಿಂದ ನಾವು ಹೇಳ್ಬೋದು, ಯಾವ ಒಂದು ಚಟುವಟಿಕೆಯಲ್ಲಿ ಶಿಕ್ಷಣ ಎಷ್ಟು ಮುಖ್ಯವೋ ತರಬೇತಿಯು ಅಷ್ಟೇ ಪ್ರಮುಖವಾಗಿರುತ್ತದೆ. ಇದರಿಂದ ಅರ್ಥವಾಗುವುದೇನೆಂದ್ರೆ ಶಿಕ್ಷಣ ಜೊತೆಗೆ ತರಬೇತಿಯು ಹಾಗೂ ತರಬೇತಿಯ ಜೊತೆಗೆ ಶಿಕ್ಷಣವು ವೃತ್ತಿ ಜೀವನದ ಬೆಳವಣಿಗೆಯಲ್ಲಿ ವಿಶೇಷ ಪಾತ್ರ ವಹಿಸುತ್ತದೆ. ಶಿಕ್ಷಣ ಒಂದೇ ಸಾಧ್ಯವಾಗಲ್ಲ, ತರಬೇತಿ ಒಂದೇ ಸಾಧ್ಯವಾಗಲ್ಲ. ಇಲ್ಲಿ ಶಿಕ್ಷಣ ಮತ್ತು ತರಬೇತಿ ಎರಡು ತುಂಬ ಮುಖ್ಯವಾಗಿದೆ ಅಂತ. ಅದೇ ಥರ ಇನ್ನೊಂದು ಉದಾಹರಣೆ ತಗೊಂಡು ಹೇಳೋದಾದ್ರೆ, ನೀರಿಗೆ ಬಿದ್ದಾಗ ಈಜಬೇಕು ಅಂತಾರೆ. ಹಾಗಾದರೆ ಇಲ್ಲಿ ನೀರಿಗೆ ಬಿದ್ದಾಗ ಈಜಬೇಕು ಎನ್ನುವುದು ಶಿಕ್ಷಣ. ಆದರೆ ಹೇಗೆ, ಯಾವ ಥರ, ಯಾವ ರೀತಿಯಲ್ಲಿ ಅನ್ನೋದು ಇಲ್ಲಿ ತರಬೇತಿ ಆಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯು ಅವರ ಜೀವನದಲ್ಲಿ ಜೀವನವನ್ನ ನಡೆಸಬೇಕಾದ್ರೆ ಪ್ರತಿಯೊಂದು ಈಗ ನಮ್ಮ ಶಿಕ್ಷಣವನ್ನ ಕಲ್ತ್ಕೊಂತೀವಿ ಅಥವಾ ಬೋಧನೆ ಮಾಡ್ತೀವಿ. ಆದರೆ ಜೀವನ ಅನ್ನೋ ಒಂದು ಒಂದು ಬಂದಾಗ ನಾವು ದಿನನಿತ್ಯ ನೋಡಿ ಅಥವಾ ಯಾವ್ದಾದ್ರು ಒಂದು ವಿಚಾರವನ್ನು ತಗೊಂಡು ನಮ್ಮ ಜೀವನವನ್ನು ನಡೆಸ್ಕೊಳ್ತೀವಿ. ಇದು ನಾವು ಬೇರೆ ಒಬ್ಬರ ಉದಾಹರಣೆ ಇರ್ಬೋದು ಅಥವಾ ಬೇರೆ ಒಂದು ವ್ಯಕ್ತಿಯನ್ನ ನೋಡಿದಾಗ ಅದು ಒಂದು ರೀತಿಯಾದಂಥ ಶಿಕ್ಷಣ ಆಗುತ್ತೆ. ಶಿಕ್ಷಣ ಎಷ್ಟು ಮುಖ್ಯವೋ ಅದರ ಜೊತೆ ತರಬೇತಿಯು ಅಷ್ಟೇ ಪ್ರಾಮುಖ್ಯತೆ ವಹಿಸುತ್ತದೆ ಅದು ವೃತ್ತಿ ಜೀವನದಲ್ಲಿ. ಈಗ ವೈದ್ಯರು ಅಂತ ತಗೊಂಡ್ರೆ ಅವರು ಓದುವುದರ ಜೊತೆಗೆ ಪ್ರತಿಯೊಂದು ಕೌಶಲ್ಯಗಳನ್ನು ಹೊಂದಿರಬೇಕಾಗತ್ತೆ. ಆಪರೇಷನ್ ಇರ್ಬೋದು, ಅದನ್ನ ಸ್ಟಿಚ್ ಮಾಡೋದಾಗಿರ್ಬೋದು, ಅಥವಾ ಒಂದು ಪೇಷಂಟ್ನ ಟ್ರೀಟ್ ಮಾಡುವಂತ ರೀತಿ ಇರ್ಬೋದು, ಅಥವಾ ಪ್ರತಿಯೊಂದು ರೀತಿಯೂ ಸಹ ತುಂಬಾ ಪ್ರಾಮುಖ್ಯತೆ ವಹಿಸುತ್ತೆ. ನಾವು ಕಲಿತಂತ ವಿದ್ಯೆ ಮತ್ತು ತರಬೇತಿ ಎಂದಾದರೂ ಒಂದು ದಿನ ಉಪಯೋಗಕ್ಕೆ ಬರುತ್ತದೆ. ಹಾಗಾಗಿ ನಾವು ಜೀವನದ ಎಲ್ಲಾ ಹಂತದಲ್ಲೂ ಸಹ ಶಿಕ್ಷಣ ಮತ್ತು ತರಬೇತಿ ಅನ್ನ ನಾವು ಪಡ್ಕೊಳ್ತಾ ಹೋಗ್ಬೇಕು. ಯಾವುದೋ ಒಂದನ್ನು ನಾವು ನೆಗ್ಲೆಕ್ಟ್ನ ಮಾಡಬಾರ್ದು. ಇಲ್ಲಿ ನಾನು ಏನ್ ಹೇಳ್ಬೋದು ಅಂದ್ರೆ, ಶಿಕ್ಷಣ ಮತ್ತು ತರಬೇತಿ ಇವೆರಡೂ ಕೂಡ ಎಲ್ಲ ವ್ಯಕ್ತಿಯ ವೃತ್ತಿ ಜೀವನದ ಬೆಳವಣಿಗೆಯಲ್ಲಿ ಮತ್ತು ಪ್ರಮುಖ ಪಾತ್ರ ವಹಿಸುತ್ತದೆ. ಮತ್ತೊಮ್ಮೆ ಏನ್ ಹೇಳ್ಬೋದು ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಯ ವೃತ್ತಿ ಜೀವನ ಯಶಸ್ಸಿನ ಹಿಂದೆ ಶಿಕ್ಷಣ ಮತ್ತು ತರಬೇತಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ನಮ್ಮ ಶಾಲಾ ಅವಧಿಯಲ್ಲಿ ನಾವು ನಾನಾ ರೀತಿಯ ಒಂದು ಶಿಕ್ಷಣವನ್ನು ಪಡಿತೀವಿ. ಆ ಶಿಕ್ಷಣ ಜೊತೆಗೆ ತರಬೇತಿಯನ್ನ ಕೊಡ್ತಾರೆ. ಆ ತರಬೇತಿಯ ಮುಖಾಂತರ ಯಶಸ್ಸನ್ನು ಪಡಿತೀವಿ. ಉದಾಹರಣೆಗೆ ಒಂದು ಕ್ರೀಡೆ ಅಂತ ತಗೊಂಡ್ರೆ, ನಾವು ಬೆಳಗ್ಗೆ ಪ್ರತಿಯೊಂದು ಶಾಲೆಯಲ್ಲೂ ಸಹ ವಿಶೇಷವಾದ ತರಬೇತಿಯನ್ನ ಕೊಡ್ತಾರೆ. ಆ ವಿಶೇಷವಾದ ತರಬೇತಿಯಿಂದ ಯಾವ್ದಾದ್ರು ಒಂದು ಹಂತದಲ್ಲಿ ಯಶಸ್ಸನ್ನು ಪಡೆಯಬಹುದು. ಆ ಯಶಸ್ಸಿನಿಂದ ಅವರು ಒಂದು ಉನ್ನತ ಸ್ಥಾನ ಮಾನ ಗೌರವವನ್ನು ಗಳಿಸ್ಬೋದು. ಈ ಒಂದು ರೀತಿಯಲ್ಲಿ ನಮಗೆ ಶಿಕ್ಷಣ ಮತ್ತು ತರಬೇತಿ ಒಂದು ವೃತ್ತಿಯಾಗಿಯೂ ಸಹ ತಗೊಂಡ್ಬೋದು ಅಂತ ಹೇಳ್ಬೋದು. ಕ್ರೀಡೆ ಅಂತ ಹೇಳಿದಾಗ ನಾವು ಮೈದಾನದಲ್ಲಿ ಮಾತ್ರ ಆಟ ಆಡುವಂಥದ್ದಲ್ಲ, ನಾವು ಆ ಒಂದು ವಿವಿಧ ರೀತಿಯ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನು ಸಹ ನಾವು ಪಾಠ್ಯಕ್ರಮವಾಗಿ ಕಲ್ತ್ಕೊಳ್ತೀವಿ. ಸಂಗೀತ ಅನ್ನೋದು ಒಂದು ಕಲೆ, ಇದು ಎಲ್ಲ ವ್ಯಕ್ತಿಗಳಿಗೂ ಬರುವಂಥದ್ದಲ್ಲ. ಸಂಗೀತ ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಉದಾಹರಣೆಗೆ ನಮಗೆ ಆ ಸಂಗೀತ ಕೇಳಿದಾಗ ಆಗುವಂಥ ಒಂದು ಪಾಸಿಟಿವ್ ವೈಬ್ಸ್ ಅಂತ ನಾವು ಏನು ಹೇಳ್ತೀವಿ, ಅಥವಾ ನಮಗೆ ಒಂದು ಮೋಟಿವೇಶನ್ ಇರ್ಬೋದು, ಅಥವಾ ಏನೇ ಒಂದು ಕೆಲಸ ಮಾಡ್ಬೇಕಾದ್ರೆ ನಾವು ಸಂಗೀತವನ್ನು ಕೇಳ್ತಾ ಇರ್ತೀವಿ. ಎಲ್ಲ ಕೆಲಸಗಳಿಗೂ ಪ್ರೇರಣೆ ಆಗಿರುತ್ತೆ ಇದು ಸಂಗೀತ. ಈ ಸಂಗೀತವನ್ನು ಸಹ ಕಲಿಯುವಂಥ ಒಂದು ಹಂತದಲ್ಲಿ ಲಯ, ತಾಳ, ಸ್ವರ ಎಲ್ಲದ್ರ ಬಗ್ಗೆನೂ ಒಂದು ತರಬೇತಿಯನ್ನು ತೆಗೆದುಕೊಂಡಿರಬೇಕು. ಅದರಿಂದ ಅವರು ಉನ್ನತವಾದ ಯಶಸ್ವಿಯಾದ ಸಂಗೀತಗಾರರು ಆಗಲಿಕ್ಕೆ ಸಾಧ್ಯವಾಗುತ್ತೆ. ಹೀಗೆ ಹೇಳುತ್ತಾ ಪ್ರತಿ ಒಂದು ಹಂತದಲ್ಲೂ ಪ್ರತಿ ಒಂದು ಜೀವನ ಹಾದಿಯಲ್ಲೂ ನಮ್ಮ ವೃತ್ತಿ ಜೀವನದ ಜೊತೆಗೆ ಶಿಕ್ಷಣ ಮತ್ತು ತರಬೇತಿ ಅಗತ್ಯ ತುಂಬ ಇದೆ ಮತ್ತು ಪ್ರಾಮುಖ್ಯನ ಕೊಡಬೇಕಾಗಿ ಕೇಳ್ಕೊಳ್ತೀನಿ. ಈ ಥರ ನಾವು ಪ್ರತಿಯೊಂದು ವಿಚಾರದ ಬಗ್ಗೆ ತಿಳಿದುಕೊಂಡ್ರೆ ಮಾತ್ರ ನಮಗೆ ಯಶಸ್ಸು ಸಿಗುವಂಥದ್ದು. ಹಾಗಾಗಿ ನಾನೇನು ಹೇಳೋದೆಂದರೆ, ನಾಳೆಯ ವೃತ್ತಿ ಜೀವನಕ್ಕೆ ಶಿಕ್ಷಣ ಜೊತೆಗೆ ತರಬೇತಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯ ಯಶಸ್ಸಿನ ಹಿಂದೆ ಶಿಕ್ಷಣ ಮತ್ತು ತರಬೇತಿ ಇದ್ದೇ ಇರುತ್ತೆ. ನನಗೆ ಈ ಅವಕಾಶ ಕಲ್ಪಿಸಿಕೊಟ್ಟ ನಮ್ಮ PES Institute of Technology and Management ಮತ್ತು ಆಕಾಶವಾಣಿ ಭದ್ರಾವತಿಗೂ ನನ್ನ ಅಭಿನಂದನೆಗಳು.
ಇದುವರೆಗೂ ನಾಳೆಯ ವೃತ್ತಿ ಜೀವನಕ್ಕಾಗಿ ಶಿಕ್ಷಣ ಮತ್ತು ತರಬೇತಿಯ ಪಾತ್ರ ಈ ಕುರಿತು PES ಸಮೂಹ ಶೈಕ್ಷಣಿಕ ಸಂಸ್ಥೆಯ ಸಿವಿಲ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ದಿವ್ಯಾ ಹೆಚ್ಚೆ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ PES ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ SL Ramesh Prasad, ನಿರ್ವಹಣೆ SR Bhat. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.